ನಾರ್ಮಲ್ ಬ್ಲಡ್ ಡೊನೇಷನ್ಗಿಂತ ಪ್ಲೇಟ್ಲೆಟ್ Blood Donation ಯಾವ ಥರ ಡಿಫ್ರೆಂಟ್ ಆಗಿದೆ?
ಈ ಪ್ಲೇಟ್ಲೆಟ್ Blood Donation ಅಂದರೆ ಈಗ ನಾವು ಮನುಷ್ಯನ ದೇಹದಿಂದ ನಮಗೆ ರಕ್ತದಲ್ಲಿ ಯಾವ ಅಂಶ ಬೇಕಾ ಅದನ್ನು ಮಾತ್ರ ತೆಗಿತೇವೆ. ಅಂದರೆ ಈಗ ನೀವು ನಾರ್ಮಲ್ ಹೋಲ್ Blood Donation ಮಾಡುವಾಗ ಅವರ ರಕ್ತವನ್ನು ತೆಗೆದು ಬಿಡ್ತೇವೆ ಅಷ್ಟೇ, ಬಟ್ ಅದರಿಂದನೂ ರಕ್ತದ ಬೇರೆ ಬೇರೆ ಕಣಗಳನ್ನು ಪ್ರತ್ಯೇಕಿಸ್ತೇವೆ. ಆದರೆ ಇದು ಈಗ ಕೆಂಪು ರಕ್ತ ಕಣ, ಪ್ಲೇಟ್ಲೆಟ್, ಪ್ಲಾಸ್ಮಾ ಮತ್ತು ಇನ್ನೊಂದು ಕ್ರಯೋಪ್ರೆಸಿಪಿಟೇಟ್ ಅಂತ ಹೇಳ್ಕೊಂಡು ಈ ಥರ ಮಾಡ್ತೇವೆ.
ಅದು ಯಾವುದೆಲ್ಲ ಸರ್ ರಕ್ತದ ಕಣಗಳು ಅಂತ ಹೇಳಿದ್ರೆ ಯಾವುದೆಲ್ಲ?
ಮತ್ತು ಇನ್ನೊಂದು ಬಿಳಿ ರಕ್ತ ಕಣಗಳು ತೆಗೆದು ಅದನ್ನು ಪೇಷಂಟಿಗೆ ಕೊಡೋದಿಲ್ಲ, ಅದನ್ನು ತೆಗೆದು ಡಿಸ್ಕಾರ್ಡ್ ಮಾಡ್ತೇವೆ. ಯಾಕಂದರೆ ಅದರಿಂದಾಗಿ ಪೇಷಂಟ್ನಲ್ಲಿ ಕೆಲವೊಂದು ಸರಿ ಜ್ವರ ಬರುವಂಥದ್ದು, ರಕ್ತ ಕೊಟ್ಟ ನಂತರ ಜ್ವರ ಬರುವಂಥದ್ದು ಇಂಥದ್ದೆಲ್ಲ ಹೆಚ್ಚಾಗಿರ್ತದೆ. ಸೊ ಅದನ್ನು ತೆಗೆದು ಕೊಟ್ಟರೆ ಪೇಷಂಟಿಗೆ ಬಹಳ ಉತ್ತಮ. ಈ ಇದರಲ್ಲಿ ಇದನ್ನು ಎಫೆರೆಸಿಸ್ ಅಂತ ಹೇಳ್ಕೊಂಡು, ಅಂದರೆ ಇಲ್ಲಿ ನಮಗೆ ಬೇಕಾ ರಕ್ತದಲ್ಲಿಯೇ ಬೇಕಾದ ಅಂಶವನ್ನು ಮಾತ್ರ ತೆಗೆದುಕೊಳ್ಳುವಂಥದ್ದು. ಇಲ್ಲಿ ಸಾಮಾನ್ಯವಾಗಿ ಈ ಪ್ಲೇಟ್ಲೆಟನ್ನು ಸಪ್ರೇಟ್ ಮಾಡ್ತೇವೆ. ಈ ಕೆಲವೊಂದು ಸರಿ ಪೇಷಂಟಿಗೆ, ರೋಗಿಗಳಿಗೆ ಇದು ಈ ಪ್ಲೇಟ್ಲೆಟನ್ನು ಇದು ಜಾಸ್ತಿ ಬೇಕಾಗುತ್ತೆ. ಆವಾಗ ಒಂದು ನಾರ್ಮಲ್ ಡೋನರಿಂದ ಅವನ ಈ ಕೌಂಟನ್ನೆಲ್ಲ ನೋಡಿಕೊಂಡು, ಅವನ ಪ್ಲೇಟ್ಲೆಟ್ ಕೌಂಟ್ ಇದನ್ನೆಲ್ಲ ನೋಡಿಕೊಂಡು ಅವನು ಅದು ಅದಕ್ಕೆ ಫಿಟ್ ಆಗಿದ್ದರೆ ಮತ್ತು ಅದರಿಂದ ಅದರಿಂದ ಅವನ ದೇಹದಿಂದ ಪ್ಲೇಟ್ಲೆಟನ್ನು ಮಾತ್ರ ತೆಗಿತೇವೆ. ಅದರಲ್ಲಿ ಏನಂದರೆ ಈ ಮೆಷಿನಿಗೆ ಕನೆಕ್ಟ್ ಮಾಡಿಕೊಂಡು ಅದಕ್ಕೆ ಸಪ್ರೇಟ್ ಬೇರೆ ರೀತಿಯಾದ ಒಂದು ಕಿಟ್ ಇದೆ. ಸೊ ಅದು ಕನೆಕ್ಟ್ ಮಾಡಿದಾಗ ಅವನ ದೇಹದಿಂದ ರಕ್ತ ಬಂದು ಈ ಮೆಷಿನಲ್ಲಿ ಪ್ರಾಸೆಸ್ ಆಗಿ ಅದರಲ್ಲಿ ಪ್ಲೇಟ್ಲೆಟ್ ಸಪ್ರೇಟ್ ಆಗಿ ಪ್ಲೇಟ್ಲೆಟ್ ಮೆಷಿನಲ್ಲಿ ಉಳ್ಕೊಳ್ಳುತ್ತೆ. ಉಳಿದ ಅಂಶಗಳೆಲ್ಲ ಅವನಿಗೆ ಅದೇ ಲೈನಿಂದ ವಾಪಸ್ ಹೋಗ್ತದೆ, ಅದೇ ಲೈನಿಂದ ವಾಪಸ್ ಹೋಗ್ತದೆ.
ಸೊ ಎರಡು ನೀವು ಕನೆಕ್ಟ್ ಮಾಡ್ತೀರಾ. ಈಗ ನಾರ್ಮಲ್ ಬ್ಲಡ್ ಡೊನೇಷನಲ್ಲಿ ಒಂದು ಕನೆಕ್ಟ್ ಮಾಡಿ ನೀವು ಬ್ಲಡ್ ಅನ್ನು ತೆಗಿತೀರಿ.
ಇಲ್ಲ, ಇದರಲ್ಲಿ ಎರಡು
ಅದೇ ಇದರಲ್ಲಿ ಇದರಲ್ಲಿ ಹೇಗೆ ಅಂತೇಳಿ Blood Donation ಪ್ರೊಸೆಸ್ ಹೇಗೆ?
ಇದರಲ್ಲಿ ಎರಡು ರೀತಿ ಇದೆ. ಈಗ ಕಲೆಕ್ ಕಲೆಕ್ಷನಿಗೆ ಒಂದು ಮತ್ತು ಅವನಿಗೆ ಹಿಂದೆ ಹೋಗಲಿಕ್ಕೆ ಒಂದು, ಎರಡು ಲೈನು ಇದು ಮಾಡ್ಬೋದು. ಬಟ್ ನಾವು ಮಾಡುವಂಥದ್ದು ಒಂದೇ ಲೈನ್. ಅದರಲ್ಲಿ ಏನಂದರೆ ಮಲ್ಟಿಪಲ್ ಸೈಕಲ್ಸ್. ಈಗ ಒಂದು ಸಲ ಒಂದು ಇನ್ನೂರು ಎಮ್ ಎಲ್ನಷ್ಟು ರಕ್ತ ಹೊರಗೆ ಬರ್ತದೆ, ಅದು ಪ್ರಾಸೆಸ್ ಆಗಿ ಅದರಲ್ಲಿ ಪ್ಲೇಟ್ಲೆಟ್ ಬಿಟ್ಟು ಉಳಿದ ಅಂಶ ಅವನಿಗೆ ಹಿಂದೆ ಹೋಗ್ತದೆ, ಮತ್ತು ಪುನಃ ಫ್ರೆಶ್ ಇನ್ನೂರು ಎಮ್ ಎಲ್ನಷ್ಟು ಬರ್ತದೆ. ಇದೇ ಥರ ಈ ಸೈಕಲ್ಸ್ ಕಂಟಿನ್ಯೂ ಆಗ್ತಾ ಹೋಗ್ತದೆ. ಅದೇ ಎರಡು ಲೈನ್ ಆದರೆ, ಎರಡು ಲೈನ್ ಇದು ಮಾಡಿದರೆ ಒಂದು ಸೈಡಿಂದ ರಕ್ತ ಬರ್ತದೆ, ಒಂದು ಸೈಡಿಂದ ಅವನಿಗೆ ವಾಪಸ್ ಹೋಗ್ತದೆ. ಹಾಗೆ
ನಾರ್ಮಲ್ ಬ್ಲಡ್ ಡೋನರ್ಗೆ ಮತ್ತೆ ಇದಕ್ಕೆ Blood Donation ಮಾಡಬೇಕಾದ್ರೆ ಏನು ಡಿಫ್ರೆನ್ಸ್ ಏನಾದ್ರೆ, ಅಥವಾ ನಾರ್ಮಲ್ Blood Donation ಮಾಡುವವರೇ ಇದನ್ನು ಮಾಡ್ಬೋದಾ, ಅಥವಾ ಇದರಲ್ಲಿ ಇದಕ್ಕೆ ಏನಾದರೂ ಸ್ಪೆಷಲ್ ಕ್ರೈಟೀರಿಯಾ ಇದೆಯಾ ಇದಕ್ಕೆ ಡೊನೇಟ್ ಮಾಡಬೇಕಾದ್ರೆ?
ಸಾಮಾನ್ಯ ನಾರ್ಮಲ್ ಬ್ಲಡ್ ಡೊನೇಷನ್ಗೆ ಇರುವಂಥ ಎಲ್ಲ ಕ್ರೈಟೀರಿಯಾಸಕ್ಕೂ ಕ್ರೈಟೀರಿಯಾಗಳು ಇದಕ್ಕೂ ಹೊಂದಿಕೊಳ್ಬೇಕು. ಅದರ ಜೊತೆಗೇನೆ ಅವರ ಪ್ಲೇಟ್ಲೆಟ್ ಕೌಂಟು ಮಿನಿಮಮ್ ಒಂದೂವರೆ ಲಕ್ಷಕ್ಕಿಂತ ಜಾಸ್ತಿ ಇರಬೇಕಾಗತ್ತೆ. ಮತ್ತು ಅವರ ದೇಹ ತೂಕ ಅರವತ್ತು ಕೆ ಜಿಗಿಂತ ಜಾಸ್ತಿ ಇರಬೇಕು. ಮತ್ತು ಅವರು ಕಳೆದ ಒಂದು ಮೂರು ದಿನಗಳಲ್ಲಿ ಯಾವುದೇ ಮೆಡಿಸಿನ್ಸ್ ಇದನ್ನೆಲ್ಲ ತಗೊಂಡಿರ್ಬೋದು. ಯಾಕಂದರೆ ಈ ಎಲ್ಲ ಕೆಲವರು ತಗೊಳ್ಳುವಂಥ ಔಷಧಿಗಳು ಇದೆಲ್ಲ ಪ್ಲೇಟ್ಲೆಟ್ನ ಮೇಲೆ ಪರಿಣಾಮ ಬೀರ್ಬೋದು. ಸೊ ಅಂಥ ಪ್ಲೇಟ್ಲೆಟನ್ನು ಮಾಡಿ ಮಾಡಿ ರೋಗಿಗಳಿಗೆ ಕೊಡುವಾಗ ಅದರಿಂದ ಅಷ್ಟು ಒಳ್ಳೆಯ ಕ್ವಾಲಿಟಿ ಪ್ಲೇಟ್ಲೆಟ್ಸ್ ನಮಗೆ ಸಿಗೋದಿಲ್ಲ. ಹಾಗಾಗಿ ಈ ಎಲ್ಲ ಕ್ರೈಟೀರಿಯಾ ನಾರ್ಮಲ್ ಬ್ಲಡ್ ಡೊನೇಷನ್ನ ಜೊತೆಗೆ ಆ ಕ್ರೈಟೀರಿಯಾದ ಜೊತೆಗೆ ಈ ಎಲ್ಲ ಅಂಶಗಳು ಬೇಕಾಗುತ್ತೆ ಅಷ್ಟೆ.
ಈಗ ನಾರ್ಮಲ್ Blood Donation ಮಾಡಿದ ಮೇಲೆ ಮೂರು ತಿಂಗಳ ನಾವು ಬ್ಲಡ್ ಮತ್ತೆ ಡೊನೇಟ್ ಮಾಡ್ಲಿಕ್ಕಿಲ್ಲ, ಬಟ್ ಇದರಲ್ಲಿ ಹೇಗೆ, ಇದು ಹಾಗೆಯಾ ಅಲ್ಲ?
ಇಲ್ಲ, ಇದರಲ್ಲಿ ಏನಂದರೆ ನಾವು ಸಾಮಾನ್ಯವಾಗಿ ಬರೀ ಪ್ಲೇಟ್ಲೆಟ್ ಮಾತ್ರ ತೆಗೆಯೋದ್ರಿಂದ ನಮ್ಮ ದೇಹದಿಂದ ತೆಗೆದಂಥ ಪ್ಲೇಟ್ಲೆಟ್ ನಲವತ್ತೆಂಟು ಗಂಟೆ ಒಳಗಡೆ ದೇಹದಲ್ಲಿ ಪುನಃ ಉತ್ಪತ್ತಿ ಆಗ್ತದೆ. ಹಾಗಾಗಿ ಮೂರನೇ ದಿನ ಅವನು ಇನ್ನೊಮ್ಮೆ ಕೊಡ್ಬೋದು, ಎರಡು ದಿನ ಬಿಟ್ಟು ಮೂರನೇ ದಿನಕ್ಕೆ ಇನ್ನೊಮ್ಮೆ ಇನ್ನೊಂದು ಸಾರಿ ಕೊಡ್ಬೋದು. ಹಾಗಂತ ಹೇಳ್ಕೊಂಡು ಒಂದು ವಾರದಲ್ಲಿ ಎರಡು ಸಲಕ್ಕಿಂತ ಜಾಸ್ತಿ ಕೊಡೋ ಹಾಗಿಲ್ಲ. ಅದೇ ರೀತಿ ಒಂದು ವರ್ಷದಲ್ಲಿ ಇಪ್ಪತ್ನಾಲ್ಕು ಸಲಕ್ಕಿಂತ ಜಾಸ್ತಿ ಕೊಡೋ ಹಾಗಿಲ್ಲ. ಬಟ್ ಅದರ ಮಧ್ಯೆ ಅವನೆಲ್ಲ ಹೋ ಇದು ಹೋಲ್ ಬ್ಲಡ್ ಡೊನೇಟ್ ಮಾಡಿದರೆ ಆವಾಗ ಮತ್ತೆ ಪುನಃ ಅವನು ಮೂರು ತಿಂಗಳ ಗ್ಯಾಪ್ ಇಟ್ಕೊಳ್ಬೇಕಾಗುತ್ತೆ.
ಸರ್, ಈ ಮಿಷನ್ನ ಕುರಿತಾಗಿ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋದ್ರೆ ಹೇಗೆ ಸರ್? ಇದು ಯಾವ ಥರ ವರ್ಕ್ ಮಾಡ್ತದೆ ಮತ್ತು ಮಿಷನ್ನ ಬಗ್ಗೆ ನೀವು ಹೇಳೋದಾದರೆ ನಿಮಗೆ ಗೊತ್ತಿರೋ ನಾಲೆಜ್ ಪ್ರಕಾರ.
ಹಾಂ, ಇದರಲ್ಲಿ ಏನಂದರೆ ಈ ಸೆಂಟ್ರಿಫ್ಯೂಜ್ ಇದೆ. ಸೆಂಟ್ರಿಫ್ಯೂಜಲ್ಲಿ ಈಗ ಸೆಂಟ್ರಿಫ್ಯೂಜ್ನಲ್ಲಿ ಮುಖ್ಯ ಇದೇನೆಂದರೆ ರಕ್ತದ ಕಣಗಳು ಅದರ ಡೆನ್ಸಿಟಿ ಭಾರದ ಇದರ ಒಂದು ಪ್ರಿನ್ಸಿಪಲ್ನ ಇದರಿಂದಾಗಿ ಬೇರ್ಪಡ್ತದೆ. ಕೆಂಪು ರಕ್ತ ಕಣ, ನಾವೀಗ ಒಂದು ರಕ್ತವನ್ನು ತೆಗೆದು ಸೆಂಟ್ರಿಫ್ಯೂಜ್ ಮಾಡಿದಾಗಲೂ ಅದರಲ್ಲಿ ಭಾರ ಆಗಿರುವಂಥ ಕೆಂಪು ರಕ್ತ ಕಣಗಳು ಅಡಿಯಲ್ಲಿ ಸೆಟ್ಲ್ ಆಗುತ್ತೆ. ಅದರ ಮಧ್ಯದಲ್ಲಿ ಬಿಳಿ ರಕ್ತ ಕಣಗಳು ಮತ್ತು ಪ್ಲೇಟ್ಲೆಟ್ ಬರುತ್ತೆ. ಅದರ ಮೇಲೆ ಅತಿ ಕಡಿಮೆ ಭಾರ ಇರುವಂಥ ಪ್ಲಾಸ್ಮಾ ಮೇಲ್ಗಡೆ ನಿಲ್ಲತ್ತೆ. ಸೊ ಅದೇ ಪ್ರಿನ್ಸಿಪಲ್ನ ಮೇಲೆ ಇದು ಸಹ ವರ್ಕ್ ಆಗುತ್ತೆ. ಈ ಸೆಂಟ್ರಿಫ್ಯೂಜ್ ಮಾಡಿದಾಗ ಆ ಫೋರ್ಸಿಗೆ ರಕ್ತ ಕಣಗಳು ಬೇರ್ಪಡಿಸ್ತದೆ. ಬೇರ್ಪಡಿಸಿಕೊಂಡು ಇದು ಈ ಸೆಂಟ್ರಿಫ್ಯೂಜನ್ನು ಅದು ಕ್ಯಾಲಿಬ್ರೇಟ್ ಮಾಡಿರ್ತದೆ. ಸೊ ಯಾವ ಅಂಶವನ್ನು ಪ್ಲೇಟ್ಲೆಟ್ ಬ್ಯಾಗಿಗೆ ಹೋಗಬೇಕು, ಯಾವ ಅಂಶವನಿಗೆ ಹಿಂದೆ ಹೋಗಬೇಕು, ಈ ಥರ ಅವರು ಕ್ಯಾಲಿಬ್ರೇಟ್ ಮಾಡಿರ್ತಾರೆ. ಸೊ ಪ್ಲೇಟ್ಲೆಟ್ ಅನ್ನೋದು ಬೇರೆ ಬ್ಯಾಗ್ನಲ್ಲಿ ಸಪ್ರೇಟ್ ಆಗಿ ಉಳ್ಕೊಳ್ಳುತ್ತೆ, ಉಳಿದ ಬ್ಲಡ್ ಅವನಿಗೆ ಹಿಂದೆ ಹೋಗುತ್ತೆ.
ಬ್ಲಡ್ ಕಲೆಕ್ಟ್ ಮಾಡಿ ಅದರಿಂದ ಪ್ಲೇಟ್ಲೆಟ್ ಬೇರೆ ಮಾಡೋದಕ್ಕೂ ಡೈರೆಕ್ಟಾಗಿ ಪ್ಲೇಟ್ಲೆಟನ್ನೇ ಬೇರೆ ಮಾಡೋದಕ್ಕೂ ಏನು ಡಿಫರೆನ್ಸ್ ಇದೆ? ಅಂದರೆ ಅದು ಪ್ರೊಸೀಜರಲ್ಲಿ ಮತ್ತು ಕಾಸ್ಟ್ ವೈಸ್ ಮತ್ತು ಟೈಮ್ ವೈಸ್ ಇದರಲ್ಲಿ ಏನು ಅಡ್ವಾಂಟೇಜಸ್ ಇದೆ ಅಥವಾ ಅದರಲ್ಲಿ ಏನು ಅಡ್ವಾಂಟೇಜಸ್ ಇದೆ?
ಈಗ ನಾರ್ಮಲ್ ಬ್ಲಡ್ ಡೊನೇಟ್ ಮಾಡಿದಾಗಲೂ ಮಾಡುವಂಥ ಪ್ಲೇಟ್ಲೆಟ್ ಅದು ಸಾಮಾನ್ಯ ಒಂದು ಅಡಲ್ಟ್ ಡೋಸಿನ ಒಂದು ಐದನೇ ಒಂದು ಅಂಶ ಅಂತ ಹೇಳ್ಕೊಂಡು ಹೇಳ್ಬೋದು. ಸೊ ಅಂದರೆ ಒಂದು ಅಡಲ್ಟ್ ಪೇಷಂಟಿಗೆ ಪ್ಲೇಟ್ಲೆಟ್ ಬೇಕಾದಾಗ ನಾರ್ಮಲಿ ಡೊನೇಟ್ ಮಾಡಿದ ಬ್ಲಡ್ಡಿನಿಂದ ಮಾಡಿದಂಥ ಪ್ಲೇಟ್ಲೆಟ್ ಕಡಿಮೆ ಅಂದರೆ ಒಂದು ಐದು ಯೂನಿಟ್ ಕೊಡಬೇಕಾಗತ್ತೆ. ಅದರ ಬದಲು ಇಲ್ಲಿ ಮಾಡುವಂಥ ಪ್ಲೇಟ್ಲೆಟ್ ನಾವು ಡೋನರಿಂದ ಬರೀ ಪ್ಲೇಟ್ಲೆಟನ್ನು ಮಾತ್ರ ತೆಗೆಯೋದ್ರಿಂದ ಪ್ಲೇಟ್ಲೆಟ್ನ ಅಂಶವನ್ನು ಜಾಸ್ತಿ ತೆಗಿತೇವೆ. ಹಾಗಾಗಿ ಆ ಐದು ಯೂನಿಟ್ ಅದನ್ನು ಕೊಡುವ ಬದಲು ಇಲ್ಲಿ ಒಬ್ಬನಿಂದ ಮಾಡಿದ ಪ್ಲೇಟ್ಲೆಟನ್ನೇ ಕೊಡ್ಬೋದು. ಮತ್ತೇನೆಂದರೆ ನಾವು ಐದು ರ್ಯಾಂಡಮ್ ಪ್ಲೇಟ್ಲೆಟ್ ಅಂದರೆ ಬೇರೆ ಬೇರೆ ಡೋನರಿಂದ ಮಾಡಿದ ಪ್ಲೇಟ್ಲೆಟ್ ಕೊಡುವಾಗ ಅವರಲ್ಲಿ ಆದ ಬೇರೆ ಬೇರೆ ರೀತಿಯ ತೊಂದರೆಗಳು ಇದು ಅಂದರೆ ಆ ಪೇಷಂಟ್ ಐದು ಬೇರೆ ಬೇರೆ ಜನರಿಗೆ ಎಕ್ಸ್ಪೋಸ್ ಆಗ್ತಾರೆ. ಬಟ್ ಇಲ್ಲಿ ಹಾಗಾಗೋದಿಲ್ಲ, ಇಲ್ಲಿ ಒಬ್ಬನಿಗೆ ಮಾತ್ರ ಎಕ್ಸ್ಪೋಸ್ ಆಗ್ತಾರೆ. ಸೊ ಹಾಗಾಗಿ ಪೇಷಂಟ್ನಲ್ಲಿ ಆ ರಿಸ್ಕ್ಗಳು ತೊಂದರೆಗಳು ಕಡಿಮೆ ಅವನಲ್ಲಿ.
ಆಮೇಲೆ ಇದು ಪ್ಲೇಟ್ಲೆಟ್ ಡೊನೇಷನ್ಗೆ ಮಾತ್ರ ಯೂಸ್ ಆಗೋದಾ ಈ ಪ್ರೊಸೆಸ್ ಅಥವಾ
ಇಲ್ಲ, ಈ ಮೆಷಿನ್ ಅದೇ ರೀತಿ ಈ ರೋಗಿಗಳ ಚಿಕಿತ್ಸೆಗೂ ಉಪಯೋಗ ಆಗುತ್ತೆ. ಕೆಲವೊಂದು ಸಾರಿ ರೋಗಿಗಳಲ್ಲಿ ಏನೋ ಒಂದು ತೊಂದರೆ, ಪ್ಲಾಸ್ಮಾ ಅಬ್ನಾರ್ಮಲಿಟೀಸ್ ಇರ್ಬೋದು, ಯಾವುದೋ ರಕ್ತದ ಅಂಶಗಳ ಅಬ್ನಾರ್ಮಲಿಟೀಸ್ ಇರ್ಬೋದು.
ಯಾವ ರೀತಿಯಲ್ಲಿ?
ಆವಾಗ ಅಂಥ ರಕ್ತದ ಅಂಶಗಳನ್ನು ಅವರಿಂದ ತೆಗೆದು ಅವರಿಗೆ ನಾರ್ಮಲ್ ಪ್ಲಾಸ್ಮಾ ಕೊಡುವಂಥ ಎಂಥದಕ್ಕೆ ಅಂಥದಕ್ಕೆ ಯೂಸ್ ಆಗುತ್ತೆ. ಅದೇ ರೀತಿ ಕೆಲವು ಕ್ಯಾನ್ಸರ್ ಇದರಲ್ಲಿ ಸ್ಟೆಮ್ ಸೆಲ್ ಕಲೆಕ್ಷನ್ ಅಂತ ಹೇಳ್ಕೊಂಡು ಹೇಳ್ತೀವಿ. ಸೊ ಆ ಸಂದರ್ಭದಲ್ಲಿ ಉಪಯೋಗ.